ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Abhindya vlogs YouTube channel. ಇವತ್ತು ಶುಕ್ರವಾರ. ನಮ್ಮ ಕಡೆ ಯಾವ ರೀತಿ ಸಫಲ ಏಕಾದಶಿ ಆಚರಣೆ ಮಾಡ್ತಾರೆ, ನಾನು ಯಾವ ರೀತಿ ಆಚರಣೆ ಮಾಡ್ತೀನಿ ಅಂತ ತೋರಿಸ್ತೀನಿ. ನಿಮ್ಮ ಊರುಗಳಲ್ಲಿ ನೀವು ಯಾವ ರೀತಿ ಸಫಲ ಏಕಾದಶಿ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಈ ವರ್ಷ ಸಫಲ ಏಕಾದಶಿ ಗುರುವಾರ ಬಂದಿತ್ತು. ಬುಧವಾರ ನೈಟೇ ಸಗಣಿ ನೀರೆಲ್ಲ ಹಾಕಿ ರಂಗೋಲಿಯನ್ನು ಆಗಲೇ ಹಾಕ್ಬಿಡ್ತೀನಿ. ನೈಟ್ ರಂಗೋಲಿ ನೀಟಾಗಿ ಕಾಣಿಸಲ್ಲ, ಮಾರ್ನಿಂಗ್ ಚೆನ್ನಾಗಿ ಕಾಣಿಸುತ್ತೆ. ಮನೆ ಮುಂದೆ ಸಗಣಿ ನೀರು ಹಾಕಿದ್ರೆ ಒಂಥರ ಹಬ್ಬದ ಫೀಲ್ ಬಂದ್ಬಿಡುತ್ತೆ ಅಲ್ವಾ? ಹಾಗೆ ತುಳಸಿ ಕಟ್ಟೆನೂ ನೈಟೇ ಕ್ಲೀನ್ ಮಾಡಿ ಒರೆಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಬೆಳಗ್ಗೆ ಎದ್ದು ಸುಮ್ಮನೆ ನೀರು ಹಾಕಿ ಮಡಿ ಮಾಡಿಕೊಂಡು ಪುಟ್ಟ ರಂಗೋಲಿ ಹಾಕ್ಕೊಳ್ತೀನಿ. ಗಂಧ, ಅರಿಶಿನ, ಕುಂಕುಮ ಹಾಗೆ ಹೂವನ್ನು ಅರ್ಪಿಸಿ ಪೂಜೆ ಮಾಡ್ಕೊಳ್ತೀನಿ. ನಾನು ನೈಟೇ ಔಟ್ಸೈಡ್ ಕೆಲಸ ಎಲ್ಲ ಮುಗಿಸಿ ಕ್ಲೀನ್ ಮಾಡಿ ಮಲ್ಕೊಳ್ತೀನಿ. ಬೆಳಗ್ಗೆ ತುಂಬಾ ಇಬ್ಬನಿ ಬೀಳ್ತಿರುತ್ತೆ, ಸಿಕ್ಕಾಪಟ್ಟೆ ಚಳಿ. ಸೊ ನಾನು ಔಟ್ಸೈಡ್ ಇರೋ ಅಂಥ ದೊಡ್ಡ ದೊಡ್ಡ ಕೆಲಸ ಎಲ್ಲ ನೈಟೇ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ. ಹಾಗೆ ಧನುರ್ಮಾಸ ಅಲ್ವಾ, ಐದು ಮೂವತ್ತರೊಳಗೆ ಪೂಜೆ ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ಪೂಜೆ ಮಾಡೋದು ನಿಧಾನ, ತ್ರೀ ತರ್ಟಿಗೆ ಇದ್ದರೂ ಒಂದೊಂದು ಟೈಮ್ ಸಿಕ್ಸ್ ಓ ಕ್ಲಾಕೆ ಆಗಿಬಿಡುತ್ತೆ ಪೂಜೆ ಮಾಡೋಷ್ಟರಲ್ಲಿ. ಏಕಾದಶಿಯಲ್ಲಿ ಗುರುವಾರದ ದಿನಕ್ಕಿಂತ ಶುಕ್ರವಾರ ಪೂಜೆಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡ್ತೀವಿ. ಗುರುವಾರ ಉಪವಾಸ ಇರ್ತೀವಲ್ವ, ಅದಕ್ಕೆ ಏನೂ ಮಾಡಲ್ಲ. ಶುಕ್ರವಾರ ಯಾವುದಾದ್ರೂ ಸ್ವೀಟ್ ಮಾಡಿ ಪೂಜೆ ಮಾಡ್ಕೊಳ್ತೀನಿ. ಗುರುವಾರ ವಿಷ್ಣುವಿನ ಅವತಾರವಾದ ನಾರಾಯಣನ ಫೋಟೋಗೆ ಹೂವಿನಿಂದ ಅಲಂಕಾರವನ್ನು ಮಾಡಿ ಗಂಧದ ಕಡ್ಡಿ, ದೀಪ, ಧೂಪಗಳಿಂದ ಪೂಜೆಯನ್ನು ಮಾಡಿಕೊಂಡು, ಏಕಾದಶಿ ಆಗಿರೋದ್ರಿಂದ ಈ ದಿನ ಬರೀ ಹಾಲು ಹಣ್ಣನ್ನಷ್ಟೇ ನೈವೇದ್ಯ ಮಾಡಿಕೊಂಡೆ. ಸೊ ಪೂಜೆನೂ ಬೇಗ ಮುಗೀತು. ಧನುರ್ಮಾಸ ಪೂಜೆ ಮಾಡ್ತಿರೋದ್ರಿಂದ ಆರು ಗಂಟೆ ಒಳಗನೆ ಪೂಜೆ ಮುಗಿಸ್ಕೊಂಡೆ. ಗುರುವಾರ ಕಂಪ್ಲೀಟ್ ಉಪವಾಸ ಇರ್ತೀನಿ. ನೈವೇದ್ಯಕ್ಕಿಟ್ಟಿರೋ ಹಣ್ಣಲ್ಲಿ ಒಂದೋ ಎರಡು ಹಣ್ಣನ್ನು ತಿಂತೀನಿ ಅಷ್ಟೇ. ಸಂಜೆ ಒಂದು ಸಣ್ಣ ಗ್ಲಾಸ್ಗೆ ಬೆಚ್ಚಗೆ ಕಾಯಿಸ್ಕೊಂಡಿರುವಂಥ ಹಾಲನ್ನು ತೆಗೆದುಕೊಂಡು ಅದಕ್ಕೆ ಜೇನುತುಪ್ಪ ಸೇರಿಸಿ ಹಾಲು ಕುಡಿಬೋದು. ಕಂಪ್ಲೀಟ್ ಏನು ಕುಡಿದಾಗಲೂ ಉಪವಾಸ ಮಾಡ್ಬೋದು. ಹಾಗೆ ಉಪವಾಸ ಇರೋರು ಹಾಲು ಕುಡಿಯುವಾಗ ಸಕ್ಕರೆ ಬಳಸಬಾರ್ದು. ಅದಕ್ಕೆ ನಾನು ಉಪವಾಸ ಸಮಯದಲ್ಲಿ ಜೇನುತುಪ್ಪ ಸೇರಿಸಿ ಹಾಲು ಕುಡಿತೀನಿ. ಯೂಶಲಿ ನಾರ್ಮಲ್ ಡೇಸಲ್ಲಿ ಬೆಳಗ್ಗೆ ತಿಂಡಿ ತಿಂದಿರ್ತೀವಿ, ಮಧ್ಯಾಹ್ನ ಒಂದು ಗಂಟೆ ಎರಡು ಗಂಟೆ ಆಗ್ತಿದ್ದಂಗೆ ಹೊಟ್ಟೆ ಚುರು ಚುರು ಅಂತ ಹಸಿವಾಗ್ತಿರುತ್ತೆ. ಪೂಜೆ ದಿನ ಉಪವಾಸ ಇರಬೇಕು ಅಂತ ತೀರ್ಮಾನ ಮಾಡಿದ್ರೆ ಹೊಟ್ಟೆನೇ ಹಸಿವಾಗಲ್ಲ ಅಲ್ವಾ? ಉಪವಾಸದ ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರ ಏನಾದರೂ ಸಿಹಿ ತಿಂಡಿ ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡ್ಕೊಳ್ತೀನಿ. ಶುಕ್ರವಾರದ ಪೂಜೆಗೆ ರಾತ್ರಿಯೇ ಕ್ಲೀನ್ ಮಾಡಿಕೊಂಡೆ. ಆ ರಾತ್ರಿ ಎಲ್ಲ ಜಾಗರಣೆ. ಸ್ವಲ್ಪ ಹೊತ್ತು ಮಹಾಭಾರತ ಪುಸ್ತಕ ಓದಿ ವಿಷ್ಣುವಿನ ಅಷ್ಟೋತ್ತರ, ಶತನಾಮಾವಳಿ ಮತ್ತು ಮಂತ್ರಗಳನ್ನು ಪಠನೆ ಮಾಡಿದೆ. ಆಲ್ಮೋಸ್ಟ್ ಮಿಡ್ ನೈಟ್ ಒನ್ ಓ ಕ್ಲಾಕೆ ಆಗಿತ್ತು. ಕಿಚನಲ್ಲೇ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಿದೆ. ಹಬ್ಬದ ಅಡುಗೆ ಮಾಡ್ತೀವಿ ಅಲ್ವಾ, ಅದಕ್ಕೆ ಹೋಳಿಗೆ ಮಾಡಿ ತುಂಬ ದಿನವೇ ಆಗಿತ್ತು. ಏಕಾದಶಿ ನೈವೇದ್ಯಕ್ಕೆ ಹೋಳಿಗೆ ಮಾಡಿಕೊಂಡು ಅದ್ರ ಜೊತೆಗೆ ಕಾಳುಗೊಜ್ಜು, ಕೋಸಂಬರಿ, ರಸಂ, ಅನ್ನ, ಪುಳಿಯೋಗರೆ ಇದೆಲ್ಲ ರೆಡಿ ಮಾಡೋಷ್ಟರಲ್ಲಿ ತ್ರೀ ಓ ಕ್ಲಾಕೇ ಆಯಿತು. ಇನ್ನೇನು ಪೂಜೆ ಒಂದು ಬಾಕಿ ಇತ್ತು. ಮನೆ ಕ್ಲೀನ್ ಮಾಡಿ ಸ್ನಾನ ಮಾಡಿ ಮೊದಲಿಗೆ ವಿಘ್ನೇಶ್ವರ ನಾರಾಯಣನ ಫೋಟೋ ಪೂಜೆ ಮಾಡಿಕೊಂಡೆ.
ಧನುರ್ಮಾಸ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಆರು ಗಂಟೆ ಒಳಗೆ ಪೂಜೆ ಮಾಡಬೇಕು ಅಂತ ಬೇಗ ಬೇಗ ಪೂಜೆ ಮಾಡ್ಕೊಳ್ತಿದ್ದೆ. ಅರ್ಜೆಂಟಾಗಿ ಪೂಜೆ ಮಾಡಿಬಿಡ್ತಿದ್ದೆ, ಸಮಾಧಾನನೇ ಆಗ್ತಿರ್ಲಿಲ್ಲ. ಜಾಗರಣೆ ಇರೋದ್ರಿಂದ ನಿದ್ದೆ ಮಾಡಿರಲಿಲ್ಲ. ಆರಾಮಾಗಿ ನಿಧಾನಕ್ಕೆ ಸಮಾಧಾನ ಆಗೋಕೆ ಪೂಜೆ ಮಾಡಿ ತುಳಸಿ ಪೂಜೆ, ವಸ್ತಿಲು ಪೂಜೆ ಮಾಡಿಕೊಂಡೆ. ಬೆಳಗ್ಗೆ ಏಳು ಹತ್ತರಿಂದ ಒಂಬತ್ತು ಹದಿನೇಳರ ಒಳಗೆ ಉಪವಾಸವನ್ನು ಬಿಡೋದಕ್ಕೆ ಒಳ್ಳೆಯ ಸಮಯ ಆಗಿತ್ತು. ನಾನು ಟಿಫನ್ ಮಾಡಿದಾಗ ಆಲ್ಮೋಸ್ಟ್ ಬೆಳಗ್ಗೆ ಎಂಟು ಕ್ಲಾಕ್ ಆಗಿತ್ತು. ಬೆಳಗ್ಗೆ ಸಮಯದಲ್ಲಿ ಉಪವಾಸವನ್ನು ಮುರಿದು ನೀವು ಹಾಗೆ ನಿಮ್ಮ ಕಡೆ ಊರುಗಳಲ್ಲಿ ಯಾವ ಥರ ಏಕಾದಶಿ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಇವತ್ತಿನ ವಿಡಿಯೋ ಆಗಿತ್ತು. ಇದು ಹೊಸ ಯೂಟ್ಯೂಬ್ ಚಾನಲ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿರ್ತೀರಾ ಅಂತ ಗೊತ್ತು. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಿದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you so much.